ಪ್ರಾಚೀನ ಕಾಲದವರು ಏನೇನೆಲ್ಲ ಕಂಡು ಹಿಡಿದಾರೆ, ಏನೇನೆಲ್ಲ ಅಧ್ಯಯನ ಮಾಡಿದ್ದಾರೆ, ಸಂಶೋಧನೆ ಮಾಡಿದ್ದಾರೆ. ಇದರ ಬಗ್ಗೆ ವಿಶೇಷವಂತ ಸಂಶೋಧನೆ ಅಧ್ಯಯನ ಮಾಡಿದರೆ ಮೊದಲಿನ ಹಾಗೆ ಇವತ್ತಿಗೂ ಕೂಡ ನಾನು ಭಾರತ, ಭಾರತೀಯ ಸಂಸ್ಕೃತಿ, ವೇದ ಸಂಸ್ಕೃತಿ ಜಗತ್ತಿಗೆ ಮಾರ್ಗದರ್ಶಕವಾಗಬಹುದು ಅನ್ನುವಂಥದ್ದೇ ಅನಿಸಿಕೆ.
ಅಂಥದ್ದು ಏನಪ್ಪ ಇಲ್ಲಿರೋದು?
ವೈಮಾನಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಅದ್ಭುತವಾದಂಥ ಒಂದಷ್ಟು ವಿಚಾರಗಳಿದೆ. ಅಂದರೆ ವಿಮಾನದ ಬಗ್ಗೆ ಕೂಡ ಅವರಿಗೆ ಸಾಕಷ್ಟು ತಿಳುವಳಿಕೆ ಇತ್ತು ಅಂತ ಹೇಳಿ ನಾವು ಸಾಧಾರಣ ವಿಮಾನ ಅಂದ ತಕ್ಷಣ ರೈಟ್ ಸಹೋದರರು ಅಂತ ಹೇಳಿ ನಾವು ಅನ್ಕೋತೇವೆ ನಾವು.
ಹಾ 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 ಹೌದು ಹೌದು.
ಅದಕ್ಕೂ ಎಷ್ಟೋ ಹಿಂದೆನೇನೆ.
ಹಾ.
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.
ಹಲೋ ಅಣ್ಣ,
ಓ, ಯಾವಾಗ ಬಂದ್ಯಮ್ಮ?
ಸರಿ ಹೋಯ್ತು, ನಾ ಬಂದಿದ್ದು ಗೊತ್ತಾಗ್ಲಿಲ್ವಾ? ಪುಸ್ತಕ ಪ್ರಪಂಚದಲ್ಲಿ ಅದು ಏನೇನೋ ಇಟ್ಕೊಂಡು ಹರಚ್ಕೊಂಡು ಕಳೆದು ಹೋಗಿದ್ದೀರಿ. ಏನಿವೆಲ್ಲ?
ಒಂದು ಆಶ್ಚರ್ಯದ ಹೊಳೆ ಒಳಗೆ ಕೊಚ್ಚಿ ಹೋಗ್ತಾ ಇದ್ದೆ, ಹಾಗಾಗಿ ಗೊತ್ತಾಗಲಿಲ್ಲ.
ಆಶ್ಚರ್ಯದ ಹೊಳೆ.
ವೇದಗಳಲ್ಲಿ ಅನೇಕ ವಿಚಾರಗಳು ಹೇಳಿದ್ದಾರೆ
ಹೌದು.
ಮತ್ತು ಇದರ ಆಧಾರದ ಮೇಲೆ ಹೊಸ ಹೊಸ ವಿಚಾರನ ಸಂಶೋಧನೆ ಮಾಡಿ ಅಂತ ಕೂಡ ಪ್ರೇರಣೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ಅನುಗುಣವಾಗಿ ನಮ್ಮ ಪ್ರಾಚೀನ ಕಾಲದವರು ಏನೇನೆಲ್ಲ ಕಂಡು ಹಿಡಿದಾರೆ, ಏನೇನೆಲ್ಲ ಅಧ್ಯಯನ ಮಾಡಿದ್ದಾರೆ, ಸಂಶೋಧನೆ ಮಾಡಿದ್ದಾರೆ, ಅದೆಲ್ಲ ನೋಡ್ತಾ ಇದ್ರೆ ಅಷ್ಟು ಆಶ್ಚರ್ಯ ಆಗಿ ನಮ್ಮಲ್ಲಿ ಇಷ್ಟೊಂದು ಜ್ಞಾನದ ಐಶ್ವರ್ಯ ಇಟ್ಕೊಂಡು ಇವತ್ತಿನ ದಿವಸ ನಾವು ಬೇರೆ ಸಂಸ್ಕೃತಿಗಳ ಕಡೆ, ಬೇರೆಯವ್ರನ್ನ ಅನುಸರಿಸೋದ್ರ ಕಡೆ ಹೋಗ್ತಾ ಇದ್ದೀವಲ್ಲ ಅಂತ ಇವನ್ನೆಲ್ಲ ಅರ್ಥ ಮಾಡಿಕೊಂಡು ಇದರ ಬಗ್ಗೆ ವಿಶೇಷವಂತ ಸಂಶೋಧನೆ ಅಧ್ಯಯನ ಮಾಡಿದರೆ ಮೊದಲಿನ ಹಾಗೆ ಇವತ್ತಿಗೂ ಕೂಡ ನಾನು ಭಾರತ, ಭಾರತೀಯ ಸಂಸ್ಕೃತಿ, ವೇದ ಸಂಸ್ಕೃತಿ ಜಗತ್ತಿಗೆ ಮಾರ್ಗದರ್ಶಕವಾಗಬಹುದು ಅನ್ನುವಂಥದ್ದೇ ಅನಿಸಿಕೆ.
ಹ್ಮ್ ಅಂಥದ್ದು ಏನಪ್ಪ ಇಲ್ಲಿರೋದು?
ಏನು ಅಂತ ಕೇಳಬೇಡ, ಏನಿಲ್ಲ ಅಂತ ಕೇಳು. ಎಲ್ಲಿಂದ ಶುರು ಮಾಡಲಿ?
ಅಲ್ಲ, ಒಂದ್ ಎರಡು ಮೂರು ಉದಾಹರಣೆ ಏನಾದರೂ ಕೊಟ್ರೆ ಒಂಚೂರು ಈ ಅಲ್ಪಳಿಗೆ ಅರ್ಥವಾದೀತು.
ಒಂದೆರಡೇನೋ ಬೇಕಾದಷ್ಟಿದೆ, ಅದು ಎಲ್ಲಿ ಶುರು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಹಾ.
ಆಯಿತು, ಇಲ್ಲಿಂದ ತಗೋಣ ಅಂತ ಕಾಣುತ್ತೆ. ಇದು ಇದಕ್ಕೆ ಸಂಬಂಧಪಟ್ಟಿದ್ದು ಯಾವುದು ಯಂತ್ರಶಾಸ್ತ್ರ, ಇಂಜಿನಿಯರಿಂಗ್ ಅಂತೀವಲ್ಲ, ಅದಕ್ಕೆ ಸಂಬಂಧಪಟ್ಟದ್ದು.
ಇಂಜಿನಿಯರಿಂಗ್. ಹಾ ಹಾ.
ಇದು ಯಂತ್ರಾರ್ಣವ ಅನ್ನುವಂಥ ಗ್ರಂಥದ್ದು 14ನೇ ಶತಮಾನದ್ದು.
ಒಪ್ಪ. ಹಾ
ಅಲ್ಲಿ ಅಂದರೆ ಇದು ಇವತ್ತಿನ ನಾವು ಏನು ಈ ಇಂಡಸ್ಟ್ರಿಯಲ್ ರೆವಲ್ಯೂಷನ್, ಕೈಗಾರಿಕಾ ಕ್ರಾಂತಿ ಅಂತ ಕರಿತೀವಿ, ಅದಕ್ಕಿಂತ ಸಾಕಷ್ಟು ಹಿಂದೆನೇ.
ಹಾ. ಹಿಂದಿಂದು. ಹೌದು.
ಅಲ್ಲೇನೇನೆ ಈ ಯಂತ್ರ ಅಂದರೆ ಏನು ಅನ್ನೋದನ್ನು ವಿವರಣೆ ಕೊಡ್ತಾರೆ ಅಲ್ಲಿ.
ಹ್ಮ್
ದಂಡೈಕಶ್ಚಕ್ರೈಶ್ಚ ದಂತೈಶ್ಚ ಸರಣಿ ಭ್ರಮಣಾದಿಭಿಃ ಶಕ್ತಿರುತ್ಪಾದನಂ ಕಿಂವ ಚಾಲನಂ ಯಂತ್ರ ಮುಚ್ಯತೆ. ಯಂತ್ರ ಅಂದ್ರೆ ಏನು ಅಂತ ಹೇಳುವಾಗ ಯಾವುದು ಶಕ್ತಿಯನ್ನು ಉತ್ಪಾದಿಸುತ್ತದೋ
ಜನರೇಷನ್ ಆಫ್ ಎನರ್ಜಿ
ಅಥವಾ ಯಾವುದು ಚಲನೆಯನ್ನು ಉಂಟು ಮಾಡುತ್ತದೋ ನಿರಂತರವಾಗಿ
ಅಂದ್ರೆ the generation of energy or motion
ಮಾಡೋದ್ರ ಜೊತೆಗೆ ಇದನ್ನ ಮಾಡೋದಕ್ಕೆ ಈ ದಂಡ ಅಂತ, ದಂಡಗಳು, ಚಕ್ರಗಳು, ಹಲ್ಲಿನ ಚಕ್ರಗಳು, ಇದನ್ನೆಲ್ಲ ಬಳಸ್ಕೊಂಡು ಈ ಕ್ರಿಯೆನ ಮಾಡ್ತಕ್ಕಂಥ ಯಾವ ವ್ಯವಸ್ಥೆ ಇದೆ, ಇದಕ್ಕೆ ಮೆಷಿನ್ ಅಥವಾ ಯಂತ್ರ ಅಂತ ಹೇಳಿ ಕರೀತಾರೆ ಅನ್ನುವಂಥ ವಿಚಾರ ಇದರಲ್ಲಿ ಇದೆ.
ಹಾ ಹಾ ಇಲ್ಲಿ ಎಷ್ಟು ಸ್ಪಷ್ಟವಾಗಿ ಅಲ್ಲ ಇದನ್ನು ಓದ್ಲಾ? The generation of energy or motion through the continuous movement or rotation of shafts, wheels or wedges is called a machine.
ಆಮೇಲೆ ವೈಮಾನಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಅದ್ಭುತವಾದಂಥ ಒಂದಷ್ಟು ವಿಚಾರಗಳಿದೆ. ಅಂದರೆ ವಿಮಾನದ ಬಗ್ಗೆ ಕೂಡ ಅವರಿಗೆ ಸಾಕಷ್ಟು ತಿಳುವಳಿಕೆ ಇತ್ತು ಅಂತ ಹೇಳಿ ನಾವು ಸಾಧಾರಣ ವಿಮಾನ ಅಂದ ತಕ್ಷಣ ರೈಟ್ ಸಹೋದರರು ಅಂತ ಹೇಳಿ ನಾವು ಅನ್ಕೋತೇವೆ ನಾವು.
ಹಾ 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 ಹೌದು ಹೌದು.
ಅದಕ್ಕೂ ಎಷ್ಟೋ ಹಿಂದೆನೇನೆ ಭಾರದ್ವಾಜ ಮುನಿಗಳು ಬರೆದಂಥ ಒಂದು ವಿಮಾನಶಾಸ್ತ್ರ, ಅದೆಲ್ಲ ಅನೇಕ ವಿಚಾರಗಳು ಸಿಕ್ಕತ್ತೆ.
ಹಾ
ಇವತ್ತೇನಾಗಿದೆ ಅಂದರೆ ಅದರಲ್ಲಿ ಸಾಕಷ್ಟು ಸಂಶೋಧನೆಗಳಾಗಬೇಕಾಗಿದೆ.
ಹ್ಮ್
ಅಲ್ಲಿ ಏನೇನೋ ಪದಗಳು, ಏನೇನೋ ಪಾರಿಭಾಷಿಕ ಶಬ್ದಗಳೆಲ್ಲ ಬಳಸ್ತಾರೆ, ಅದನ್ನು ಯಾವ ರೀತಿಯಲ್ಲಿ ಅರ್ಥ ಮಾಡ್ಕೋಬೇಕು ಅನ್ನೋದು ಮಾಡಿ ಹೆಚ್ಚಿನ ವಿಚಾರ ತಿಳಿಬಹುದು. ಆದರೆ ಒಂದು ಮಾತ್ರ ಬಹಳ ಖುಷಿಯಾಗಿದ್ದು ಅದನ್ನೇ ತೆಗೆದೊಂದು ಪಕ್ಕಕ್ಕೆ ಇಟ್ಕೊಂಡಿದ್ದೆ. ಅದು ಏನು ಹೇಳ್ತೆ ಅಂತಂದರೆ, ಈ ವಿಮಾನ ಇದನ್ನು ಯಾವ ಯಂತ್ರಕ್ಕೆ ಬೇಕಾದ್ರೂ ಹಾಕೋಬಹುದು ಅಂತ ಇಟ್ಕೋಣ.
ಹ್ಮ್ ಹ್ಮ್
ಈ ವಿಮಾನ ಹಾರುವಾಗ ಏನಾಗುತ್ತೆ, ಅದರಲ್ಲಿರ್ತಕ್ಕಂತಹ ಈ ಯಂತ್ರ ಭಾಗಗಳ ತಿರುಗುವಿಕೆಯಿಂದ ದೊಡ್ಡ ಶಬ್ದ ಆಗತ್ತೆ ಅಂತ.
ಹೌದು.
ಈ ಶಬ್ದ ಏನಾಗುತ್ತೆ, ಈ ಶಬ್ದವು ನಮಗೆ ತೊಂದರೆ ಕೊಡುತ್ತಾದ್ರಿಂದ ಅದಕ್ಕೆ ಈ ಸೈಲೆನ್ಸರ್ಗಳನ್ನ ಬಳಸಬೇಕು ಅನ್ನೋಂಥ ವಿಚಾರ ಹೇಳ್ತಾರೆ.
ಹ್ಮ್
ನಾವಿವತ್ತು ಈ ಟೂ ವೀಲರು ಫೋರ್ ವೀಲರ್ಗೆಲ್ಲ ಲೈಸೆನ್ಸ್ ಇದೆ ಇಲ್ವೋ, ಟೂ ವೀಲರು ಫೋರ್ ವೀಲರ್ಗೆಲ್ಲ ಅದಕ್ಕೂ ಸೈಲೆನ್ಸರ್ ಬಳಸ್ತಕ್ಕಂಥ ವಿಚಾರ ನಾವು ನೋಡಿದ್ದೇವಲ್ಲ ನಾವು, ವಿಮಾನಗಳಿಗೂ ಬಳಸ್ತಾರೆ ಅಂತ ಇಟ್ಕೊಂಡ ಅದರ ವಿಚಾರವನ್ನ ಈ ವಿಮಾನಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು ಇದೆ.
ಅಬ್ಬಾ, ಸೈಲೆನ್ಸರ್.
ಅದಕ್ಕೆ ಶಬ್ದ ಕೇಂದ್ರ ಮುಖ ಅಂತ ಕರೀತಾರೆ.
ಹ್ಮ್
ಶಬ್ದ ಕೇಂದ್ರ ಮುಖ ಯಂತ್ರ ಅಂದರೆ ಎಲ್ಲಿ ಶಬ್ದ ಬರ್ತಿದೆಯೋ ಅದರ ಮುಖ ಅಂತಂದ್ರೆ ಮೂಲ, ಅಲ್ಲಿ ಅಳವಡಿಸ್ತಕ್ಕಂಥ ಯಂತ್ರ ಇದು, ಅಲ್ಲಿ ಶಬ್ದ ಕಡಿಮೆ ಆಗುತ್ತೆ ಅಂತ. ಅಂದರೆ ಸೈಲೆನ್ಸರ್ನ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಅದು ನಮಗೆ ಬಹಳ ಹಿಂದೆನೇ ಇರುವಂತಹದ್ದು ಕಾಣುತ್ತೆ.
ಅಬ್ಬಾ. Loud noises are produced at many points. Silencers are used to dampen such high noises. They are called Shabda Kendra Mukha Yantra.
ಆಮೇಲೆ ಉಪವೇದ, ayurveda ದ ಬಗ್ಗೆ ಹಿಂದೆ ಸಾಕಷ್ಟು ವಿಚಾರವನ್ನು ನೋಡಿದ್ದೇವೆ ನಾವು.
ಹ್ಮ್ ಹ್ಮ್
ಆದರೆ ಇನ್ನೊಂದು ಮೂರ್ನಾಲ್ಕು ವಿಚಾರಗಳಿಲ್ಲಿತ್ತು. ಈ ಚಿನ್ನ ಇತ್ಯಾದಿನೆಲ್ಲ ಕಾಯಿಸಬೇಕಾದ್ರೆ ಒಂದು ಪಾತ್ರೆ ಬಳಸ್ತಾರೆ.
ಹ್ಮ್ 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 ಮೂಸೆ ಅಂತಾರಲ್ವಾ? ಹಾ ಹಾ
ಮೂಸೆ ಆ ಮೂಸೆ ಅನ್ನೋದರ ಮೂಲ ಯಾವ್ದು ಗೊತ್ತಾ?
ಹಾ
ಈ ರಸರತ್ನ ಸಮುಚ್ಚಯ ಅಂತ ಒಂದು ಗ್ರಂಥ ಇದೆ.
ಹಾ
ಅದರಲ್ಲಿ ಈ ಲೋಹ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಕೆಲವಾರು ವಿಚಾರಗಳಿವೆ.
ಮೆಟಲರ್ಜಿ.
ಅದರಲ್ಲಿ ಮುಷ್ಣಾತಿ ದೋಷಾನ್ ಮೂಷ ಯಾಸ ಮೂಷೇತಿ ನಿಗದ್ಯತೆ ಅಂತ ಹೇಳಿ ಮೂಷ ಅನ್ನೋ ಶಬ್ದ ಬಳಸ್ತಾರೆ. ಆ ಮೂಷನೇ ಈ ಮೂಸೆ ಆಗಿರುವಂಥದ್ದು. ಅಂದ್ರೆ ಈ ಲೋಹಗಳಿದೆಯಲ್ಲ, ಆ ಲೋಹಗಳನ್ನು ಶುದ್ಧಪಡಿಸೋದಕ್ಕೆ ಬೇಕಾದಂತಹ ಒಂದು ಸಾಧನ ಅದು ಯಾವುದು? ಮೂಸೆ. ಆಮೇಲೆ ಈ ಮೂಸೆ ಇದೆಯಲ್ಲ, ಈ ಮೂಸೆ ಯಾವುದರಿಂದ ಮಾಡಬೇಕು ಅನ್ನೋದು ಕೂಡ ಒಂದು ವಿಚಾರ ಇದೆ.
ಹ್ಮ್ ಹ್ಮ್
ಅದಕ್ಕೆ ಉಪಾದಾನಂ ಭವೇತ್ ತಸ್ಯಾಹ ಮೃತ್ತಿಕಾ ಲೋಹಮೇವಚ ಅಂತ ಹೇಳಿ ಅಲ್ಲೇ ಹೇಳ್ತಾರೆ.
ಹ್ಮ್
ಅಂದ್ರೆ ಇದಕ್ಕೆ ಬಹಳ ಮುಖ್ಯವಾಗಿ ನಮಗೆ ಬೇಕಾದಂತಹದ್ದು ಕಬ್ಬಿಣ ಮತ್ತು ಮಣ್ಣು.
ಓಕೆ.
ಮಣ್ಣಿನ ಅಥವಾ ಕಬ್ಬಿಣದ ಒಂದು ಮೂಸೆಯನ್ನು ಮಾಡಿಕೊಂಡು ಅದರಲ್ಲಿ ನಾವು ಈ ಲೋಹದ ಶುದ್ಧತೆಯನ್ನ ಸಾಧಿಸ್ಕೋಬೇಕು ಅನ್ನುವಂಥ ವಿಚಾರ ಹೇಳ್ತಾರೆ. ಇನ್ನೊಂದು ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರ ಇವತ್ತು ಕೂಡ ನಮಗೆ ಸಿಕ್ಕುವಂಥದ್ದು, ಈ ದೆಹಲಿ ಇದೆಯಲ್ಲ, ಈ ದೆಹಲಿಯಲ್ಲಿ ಒಂದು ಕಬ್ಬಿಣದ ಕಂಬ ಇದೆ.
ಹ್ಮ್ ಹ್ಮ್ ಹ್ಮ್
ಇದು ಸಾಧಾರಣ ಕಳೆದ ಒಂದು 1600 ವರ್ಷಗಳಿಂದ ಬಯಲಲ್ಲಿ ನಿಂತಿದೆ.
1600 ವರ್ಷಗಳು.
600 ವರ್ಷಗಳ ಕಾಲ ಸರಿಸುಮಾರು.
ಹಾ ಹಾ
ಅದೇನ್ ಚಳಿ, ಅದೇನ್ ಗಾಳಿ, ಅದೇನ್ ಮಳೆ, ಅದೇನ್ ಸಿಳ್ಳು, ಏನೆಲ್ಲೋ ಪ್ರಕೃತಿ ವೈಪರೀತ್ಯಗಳು ಅದನ್ನೆಲ್ಲ ಎದುರಿಸ್ಕೊಂಡು 1600 ವರ್ಷದ ಬಯಲಲ್ಲಿ ನಿಂತಿದೆ.
ಹ್ಮ್ ಹ್ಮ್ ಹ್ಮ್
ಸ್ವಾರಸ್ಯ ಏನ್ ಗೊತ್ತಾ? ಇಷ್ಟಾಗಿ ಒಂದೇ ಒಂದು ಚೂರು ಕೂಡ ತುಕ್ಕು ಹಿಡಿದಿಲ್ಲ.
ಓಹೋ.
ಅಂದ್ರೆ ತುಕ್ಕು ಹಿಡಿದೇ ಇರತಕ್ಕಂತಹ ರೀತಿಯಲ್ಲಿ ಹೇಗೆ ಕಬ್ಬಿಣವನ್ನ ವ್ಯವಸ್ಥೆಗೊಳಿಸಬಹುದು, ಅದಕ್ಕೆ ಯಾವ್ಯಾವ ತರದ ಸಂಸ್ಕಾರಗಳನ್ನು ಕೊಡಬಹುದು ಅನ್ನುವಂಥ ವಿಚಾರ ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥ. ಅಂದರೆ ಲೋಹ ವಿಜ್ಞಾನದಲ್ಲಿ ಎಷ್ಟು ಮಟ್ಟಿಗಿನ ಒಂದು ಕುಶಲತೆಯನ್ನು ಅವರು ಸಾಧಿಸಿದ್ರು ಅಂತ ಹೇಳಿ ಇದು ನಾವು ಇವತ್ತು ಕೂಡ ದೆಹಲಿಗೆ ಹೋದ್ರೆ ನೋಡಬಹುದು.
ಹ್ಮ್
ನಾವು ಇದನ್ನ ಏನು ಕಟ್ಟುಕತೆ ಕಗ್ಗ ಅಲ್ಲ, ಇದರ ಕಾಣುವಂಥ ವಿಚಾರ.
ಹ್ಮ್ ಹಾ, ಇಲ್ಲಿ ಹಾಕಿದೆ ನೋಡಿ, the pillar is existing for the last 1600 years without rust or decay.
ಹೌದು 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 ಹೌದು. ಆಮೇಲೆ ಇನ್ನೊಂದು, ಅಪ್ರಾಪ್ಯ ಗ್ರಹಣಂ ಕಾಚಾಭ್ರ ಪಟಲ ಸ್ಫಟಿಕಾಂತರಿತೋಪಲಬ್ಧೇ. ಇದು ಈ ನ್ಯಾಯದರ್ಶನದಲ್ಲಿ ಬರ್ತಕ್ಕಂಥ ಒಂದು ಮಾತಿದು.
Hmm
ಅಂದರೆ ಯಾವುದು ನಮ್ಮ ಬರಿಗಣ್ಣಿಗೆ ಕಾಣಿಸುವುದಿಲ್ಲವೋ, ಬರಿಗಣ್ಣಿಗೆ ಕೆಲವು ಕಾಣಿಸುತ್ತೆ, ಕೆಲವು ಕಾಣಿಸಲ್ಲ, ಅಂದರೆ ಸೂಕ್ಷ್ಮವಾಗಿರೋದ್ರಿಂದ ಅಂಥವನ್ನ ನೋಡೋದಿಕ್ಕೆ ನಾವು ಈ ಮಸೂರಗಳು ಅಂತೀವಲ್ಲ, ಲೆನ್ಸ್, ಅವುಗಳನ್ನ ಬಳಸಿಕೊಂಡು ನಾವು ಸೂಕ್ಷ್ಮವಾಗಿರ್ತಕ್ಕಂಥದ್ದನ್ನು ನೋಡಬಹುದು.
hmm hmm ಲೆನ್ಸ್.
ಅದನ್ನ ಇಲ್ಲ ಗ್ಲಾಸ್, ಗ್ಲಾಸ್ ಅಂತಂದ್ರೆ ಗಾಜು, ಆಮೇಲೆ ಮೈಕಾ, ಮೈಕಾ ಅಂತಂದ್ರೆ ಈ ಕಾಗೆ ಬಂಗಾರ ಅಂತೀವಲ್ಲ ಅದು, ಆಮೇಲೆ ಸ್ಫಟಿಕ ಕ್ರಿಸ್ಟಲ್, ಇವುಗಳನ್ನ ಬಳಸಿ ನಾವು ಆ ಥರದ ಮಸೂರುಗಳನ್ನ ಮಾಡಿಕೊಂಡು ಅದನ್ನ ಬಳಸಿದಾಗ ಕಣ್ಣಿಗೆ ಕಾಣಿಸ್ತದೆ, ಬರಿಗಣ್ಣಿಗೆ ಕಾಣಿಸ್ತಾ ಇರ್ತಕ್ಕಂತಹ ಸೂಕ್ಷ್ಮವಾದವು ಕೂಡ ಕಾಣುತ್ತೆ ಅಂತಕ್ಕಂಥ ವಿಚಾರ ಇದೆ.
ಹ್ಮ್ ಗಾಜು, ಹ್ಮ್ ಹ್ಮ್ ಕ್ರಿಸ್ಟಲ್. ಹ್ಮ್ ಅಂದ್ರೆ ಹಾ, ಭೌತಶಾಸ್ತ್ರದ ವಿಚಾರ ಎಷ್ಟು ಇದೇನು 800 BC
ಇದು ಭೌತ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ವಿಚಾರ. ಹೌದು, ಅಷ್ಟು ಹಿಂದೆನೇ ಅದರ ಬಗ್ಗೆ ವಿಮರ್ಶೆ ಆಗಿರ್ತಕ್ಕಂಥದ್ದು ಇದೆ ಅದು. ಆಮೇಲೆ ಈ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಥದ್ದು ತುಂಬ ವಿಚಾರ ಬರುತ್ತೆ ವೇದಗಳಲ್ಲಿ.
ಹ್ಮ್
ಇದರಲ್ಲಿ ಏನು ಹೇಳ್ತಾರೆ ಅಂತಂದರೆ, ಯಾವ ಸಸ್ಯ ಈ ಕೀಟಗಳಿಂದ ತಿನ್ನಲ್ಪಟ್ಟಿರುತ್ತೋ ಅಥವಾ ಬೆಂಕಿಯಿಂದಾಗಿ ಸುಟ್ಟೋಗಿರುತ್ತೋ ಅಥವಾ ಜೋರಾಗಿ ಗಾಳಿ ಬಂದಾಗ ಅರಮೆ ಕೊಂಬೆಗಳು ಮುರಿದು ಹೋಗಿರುತ್ತೋ, ಅಥವಾ ಈ ಇದುಂಟಲ್ಲ ಸಿಡಿಲು, ಸಿಡಿಲಿಗೆ ಸಿಕ್ಕಿರ್ತಕ್ಕಂಥದ್ದು ಅಥವಾ ಯಾವುದರಿಂದ ಕತ್ತರಿಸಲ್ಪಟ್ಟಿರ್ತಕ್ಕಂಥದ್ದು, ಈ ಥರದ್ದಿದ್ದರೆ ಆ ಭಾಗಗಳನ್ನು ನಾವು ಮೂಲ ವೃಕ್ಷದಿಂದ ಬೇರೆ ಮಾಡಬೇಕು.
ಹ್ಮ್ ಹ್ಮ್ ಬಿರುಗಾಳಿ, ಹ್ಮ್ ಸಿಡಿಲು,
ಆವಾಗ ಈ ಮೂಲ ವೃಕ್ಷ ನಮಗೆ ಬದುಕುಳಿಯುತ್ತೆ. ಇಲ್ಲದೇ ಇದ್ದರೆ ಅದರ ಪ್ರಭಾವ ಇದರ ಮೇಲಾಗಿ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ, ಸಸ್ಯಕ್ಕೆ ಅದರ ಜೀವಿತಕ್ಕೇನೆ ಸಮಸ್ಯೆ ಆಗಬಹುದು ಅನ್ನುವಂಥ ವಿಚಾರವನ್ನು ಈ ವೃಕ್ಷಾಯುರ್ವೇದದಲ್ಲಿ ಹೇಳ್ತಾ ಇದ್ದಾರೆ.
ಬದುಕುಳಿಯುತ್ತೆ ತಂತ್ರ. ಈಗ ವಿಮಾನದ ಹೇಳಿದ್ಮೇಲೆ ಈ ಹಡಗು, ನೌಕಾಯಾನ ಈ ವಿಷಯದ ಪ್ರಸ್ತಾಪನೂ ಬಹುಶಃ ಇರಲೇಬೇಕಲ್ವಾ?
ನಾವೇ ಅಂತಕ್ಕಂತಹ ವಿಚಾರ ಇದೆ.
ಹಾ,
ಅದನ್ನು ಯಾವ ರೀತಿ ಬಳಸಿದ್ದಾರೆ ಅಂತಂದರೆ, ಈ ಜೀವನವನ್ನೇ ಒಂದು ನಾವೆಗೆ ಹೋಲಿಸಿ ಹೇಳಿದ್ದಾರೆ. ಅಂದರೆ ನಾವೆಯ ಕಲ್ಪನೆ ಇತ್ತು ಅನ್ನೋದಂತೂ ನಮಗೆ ಸ್ಪಷ್ಟವಾಗಿ ಆಗತ್ತೆ.
ಹೌದು.
ಅದರ ರಚನೆ ಇತ್ಯಾದಿ ಅದು ಹೇಗೆ ಅದು ನಾವು ಮುಂದಕ್ಕೆ ಸಂಶೋಧನೆ ಮಾಡ್ಕೊಳ್ಬೇಕಾದಿದೆ. ಅಂದರೆ ನಾವೆಯ ಕಲ್ಪನೆ ಇತ್ತು. ಅದು ಹೇಗೆ ಹೇಳುತ್ತೆ ಅಂತಂದರೆ, ಆಯದ್ರುಹಾವ ವರುಣಶ್ಚ ನಾವಂ ಪ್ರಯತ್ ಸಮುದ್ರಂ ಈರಯಾವ ಮಧ್ಯಂ ಅತ ಯದಪಾಂ ಸ್ನುಭಿಶ್ಚರಾವ ಪ್ರಪ್ರೇಂಖ ಇಂಖಯಾವ ಹೈ ಶುಭೇಕಂ.
ಹ್ಮ್ ಹ್ಮ್
ಇದರಲ್ಲಿ ನಾವ ಅನ್ನುವಂಥದ್ದು ಬರುತ್ತೆ. ಆಯದ್ರುಹಾವ ವರುಣಶ್ಚ ನಾವಂ ಅಂತ. ಬರೀ ನಾವೇ ಅಲ್ಲ ಅದು. ವರುಣ ಅಂತಂದರೆ ವರ್ಣೀಯನಾಗಿರ್ತಕ್ಕಂಥ, ಸ್ವೀಕರಿಸಲು ಯೋಗ್ಯನಾಗಿರ್ತಕ್ಕಂಥ ಭಗವಂತನ ನಾವೇ.
ಓಹೋ ಹೋ ಹೋ ಹೋ.
ಅಂದರೆ ಭಗವಂತನ ಮಾರ್ಗದರ್ಶನದಲ್ಲಿ ಹೇಗೆ ನಾವು ಜೀವನವನ್ನು ನಡೆಸಬೇಕು.
ಹ್ಮ್
ಭಗವಂತನ ಮಾರ್ಗದರ್ಶನ ಅಂದರೆ ಎಲ್ಲ ಮಾನವರಿಗೂ ಯಾವುದೇ ಭೇದ ಭಾವ ಇಲ್ಲದೆ ಒಂದೇ ರೀತಿಯಲ್ಲಿ ಕೊಡಲ್ಪಟ್ಟಂಥ ಮಾರ್ಗದರ್ಶನ.
ಮಾರ್ಗದರ್ಶನ.
ಎಲ್ಲರಿಗೂ ಅಂತಂದ ಮೇಲೆ ಅದು ಮಾನವೀಯ ಮಾರ್ಗದರ್ಶನವೇ. ಇವೆಲ್ಲ ನಾವು ಬಹಳ ಸ್ಪಷ್ಟವಾಗಿರಬೇಕು.
ಹ್ಮ್ ಹಾ ಹಾ.
ಇಂತಹ ಒಂದು ಭಗವಂತನ ನಾವೇನಿದೆ, ಆ ವರ್ಣೀಯ ಭಗವಂತನ ನಾವೇ, ಅದರಲ್ಲಿ ನಾವು ಈ ಜೀವನ ಅಂತಕ್ಕಂಥ ಸಮುದ್ರ ಸಾಗರದಿಂದ ಇದನ್ನು ನಾವು ದಾಟ್ತೇವೆ.
ಹ್ಮ್ ಹ್ಮ್
ದಾಟುವಾಗ ಹಿಂದೆಲ್ಲ ಬೇಕಾದ ಸಲ ನೋಡಿದ ಹಾಗೇನೆ ಏರಿಳಿತಗಳು ಇವೆಲ್ಲ ಬರ್ತಕ್ಕಂಥದ್ದೇ, ಅಲೆಗಳು, ಅಲೆಗಳ ಹೊಯ್ದಾಟ ಎಲ್ಲ ಇರುತ್ತೆ.
ಹೊಯ್ದಾಟ
ನಾವು ಈ ಭಗವಂತನ ನಾವೇ ಅಲ್ಲದೆ ಬೇರೆ ಯಾವುದಾದ್ರೂ ಒಂದು ನಾವೆಯಲ್ಲಿ ನಾವು ಕೂತಿದ್ವಿ ಅಂತಂದರೆ ಈ ಹೊಯ್ದಾಟಗಳು ನಮಗೆ ಗಾಬರಿ ಹುಟ್ಟಿಸ್ಬಿಡುತ್ತೆ. ಇದೇನಪ್ಪ ಹೀಗೆ ಹೊಯ್ದಾಡುತ್ತೆ, ಯಾವಾಗ ಎಲ್ಲಿ ಹೇಗೆ ಮುಳುಗುತ್ತೋ, ಏನು ಕಥೆಯೋ ಎತ್ತೋ ಅಂತ ಹೇಳಿ.
ಹ್ಮ್ ಹ್ಮ್
ಆದರೆ ಇದು ಆ ಥರದ ಸಾಧಾರಣ ನಾವೇ ಅಲ್ಲ.
ಸಾಕ್ಷಾತ್ ಭಗವಂತನ ಒಂದು ಮಾರ್ಗದರ್ಶನದಲ್ಲಿ ಜೀವನವನ್ನು ರೂಪಿಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಇಂತಹ ಒಂದು ಜೀವನ ನೌಕೆ
ಹ್ಮ್ ಹ್ಮ್
ಏರಿಳಿತಾ ಇರುತ್ತೆ, ಅದೇನು ಬಿಡೋದಿಲ್ಲ ಅದು. ಆದರೆ ಈ ನೌಕೆಯಾದ್ದರಿಂದ ಈ ಏರಿಳಿತಗಳು ನಮಗೆ ಹೇಗಾಗುತ್ತೆ ಅಂತಂದರೆ ಉಯ್ಯಾಲೆಯ ಆಟದಂತೆ ಆಗುತ್ತೆ ಅಂತ ಹೇಳುತ್ತೆ.
ಓ
ಆ ನಾವೇ ಸಮುದ್ರಯಾನ, ಆ ಏರಿಳಿತ, ಹೊಯ್ದಾಟ, ಈ ಒಂದು ರೂಪಕವನ್ನು ಮನಸ್ಸಿನಲ್ಲಿಟ್ಕೊಂಡು ಹೇಗೆ ನಾವು ಜೀವನ ನಡೆಸಬೇಕು ಅಂತಕ್ಕಂಥ ಮಾರ್ಗದರ್ಶನ ಕೊಡುತ್ತೆ. ನಾವೇ ಕಲ್ಪನೆ ಇದೆ ಇಲ್ಲಿ. ಇದರ ಆಧಾರದ ಮೇಲೆ ನಾವು ಇನ್ನ ಕೆಲವರ ಮಂತ್ರಗಳಲ್ಲಿ ಇದೇ ತರಹ ನಾವೇ ವಿಚಾರಗಳು ಹೇಳುತ್ತೆ. ಅದನ್ನೆಲ್ಲ ಮನಸ್ಸಿನಲ್ಲಿಟ್ಕೊಂಡು ನಾವು ಸಂಶೋಧನೆ ಮಾಡಿ ವಿಮರ್ಶೆ ಮಾಡಿ, ಅಂದರೆ ವೇದಗಳಲ್ಲಿ ವಿಚಾರಗಳು ಬೀಜ ರೂಪದಲ್ಲಿರುತ್ತೆ, ಅದನ್ನು ನಾವು ನಿಧಾನಕ್ಕೆ ಬಿಡಿಸ್ಕೊಂಡು ಅರಳಿಸ್ಕೋತಾ ನಾವು ಮುಂದಿನ ಸಂಶೋಧನೆಗಳನ್ನು ಮಾಡ್ತಾ ಹೋಗಬೇಕು. ಅದೇ ತಾನೇ ನಾವು ಕಳಸಲೆಲ್ಲ ನೋಡಿದ್ದು ಏಲು ನೋಡೋಕೆ ಹೊಟ್ಟಿರ್ತಕ್ಕಂಥದ್ದು. ಆಮೇಲೆ ಇನ್ನೊಂದು ನಮ್ಮ ಈ ಪರಿಸರಕ್ಕೆ ಸಂಬಂಧಪಟ್ಟಂಥ ಒಂದು ವಿಚಾರ, ಇದು ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥದ್ದಿದೆ.
ಹ್ಮ್ ಹ್ಮ್ ಹ್ಮ್.
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.